ಏನು ಈಗ ಏನು ಪ್ರಾಬ್ಲಮ್ ನೋಡಿ, ರೆಗ್ಯುಲರ್ ಈಗ ವಾಟ್ರದ್ದು ಮಾಡೋದು. ಈಗ ಬೋರ್ವೆಲ್ಸ್ ಏನು ಪರಿಸ್ಥಿತಿ ಇದೆ? ಹಳೆ ಬೋರ್ವೆಲ್ಸ್ ಎಷ್ಟು ಕೆಲಸ ಮಾಡ್ತಾರೆ? ಟೋಟಲ್ ಬೋರ್ವೆಲ್ಸ್ ಎಷ್ಟು ಇದಾವೆ, ಎಷ್ಟು ವರ್ಕಿಂಗ್ ಇದಾವೆ, ಎಷ್ಟು ಡಿಫಂಕ್ಟ್ ಆಗ್ಯಾವ? ಡಿಫಂಕ್ಟ್ ಆಗಿದ್ರೆ ಏನು ತೊಂದರೆ ಅದ? ಯಾರು ಸಹ ನಿಮ್ಮ ಜೈಗಳು ಯಾರು ಮಾಡ್ಯಾರ ಅದನ್ನ ಅಬ್ಸರ್ವೇಷನ್ ಇಲ್ಲ. ಎಷ್ಟಿದೆ ಟೋಟ್ಲು?
ಟೋಟಲ್ 135, 135.
100?
135.
135. ಹಾಂ, ಎಷ್ಟು ವರ್ಕಿಂಗ್ ಇದಾವೆ?
ವರ್ಕಿಂಗ್ 110, 110.
100.
ನಿರ್ಮಾಣಿ ಯಲ್ಲಮ್ಮದೇವಿ ದೇವಸ್ಥಾನಕ್ಕೆ ಸಚಿವರು ಭೇಟಿ, ದರ್ಶನ ಪಡೆದ ಎನ್ಎಸ್ಬಿ ಹಾಗೂ ಶಾಸಕರು. ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದ ಆರಾಧ್ಯ ದೈವ ಸುಕ್ಷೇತ್ರ ನೀರಮಾನ್ವಿ ಯಲ್ಲಮ್ಮ ದೇವಿ ಜಾತ್ರೆಯು ಕಳೆದ ಸೋಮವಾರದಂದು ದಿನಾಂಕ 17ರಂದು ಜಾತ್ರಾ ಮಹಾರಥೋತ್ಸವ ಅಪಾರ ಭಕ್ತರ ಸಮ್ಮುಖದಲ್ಲಿ ಜರುಗಿದೆ. ಇಂದು ಸಂಜೆ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವರು ಎನ್ಎಸ್ ಬೋಸರಾಜ್ರವರು ಹಾಗೂ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಜಿ ಹಂಪನಾಯಕ್ ಬಲಟಿಗೆಯವರು ಮುಖಂಡರ ಸಮ್ಮುಖದಲ್ಲಿ ರೇಣುಕಾ ಯಲ್ಲಮ್ಮ ದೇವಿ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ತಾಲೂಕು ಕಂದಾಯ ಅಧಿಕಾರಿ ಚರಣ್ ಸಿಂಗ್ ಠಾಕೂರ್, ಗ್ರಾಮದ ಕಾಂಗ್ರೆಸ್ ಮುಖಂಡರಾದ ಗೋಪಾಲ್ ನಾಯಕ್ ನಿರ್ಮಾಣಿ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಮುಲು, ದೇವಸ್ಥಾನ ಸಮಿತಿ ಪದಾಧಿಕಾರಿಗಳು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿಗಳು ಇದ್ದರು. ನಂತರ ಮಾನ್ವಿ ಪ್ರವಾಸಿ ಮಂದಿರದಲ್ಲಿ ವಾರ್ಡ್ ನಂಬರ್ 2ರ ಹಾಗೂ ಪುರಸಭೆ ವ್ಯಾಪ್ತಿಯ ವಾರ್ಡ್ಗಳಲ್ಲಿ ನೀರಿನ ಸಮಸ್ಯೆ ಸೇರಿದಂತೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಪ್ರಗತಿ ಬಗ್ಗೆ ಪುರಸಭೆ ಸದಸ್ಯರು ಮತ್ತು ಸಂಬಂಧಿಸಿದ ಅಧಿಕಾರಿಗಳೊಂದಿಗೆ ಸಚಿವರು ಎನ್ಎಸ್ ಬೋಸರಾಜ್ ಹಾಗೂ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಜಿ ಹಂಪನಾಯಕ್ ಸೌಕಾರ್ ಬಲಟಿಗೆಯವರ ನೇತೃತ್ವದಲ್ಲಿ ಸಭೆಯನ್ನ ನಡೆಸಿದರು.
ಎಷ್ಟಿದೆ ಟೋಟ್ಲು?
ಟೋಟಲ್ 135, 135.
100?
135.
135. ಹಾಂ, ಎಷ್ಟು ವರ್ಕಿಂಗ್ ಇದಾವೆ?
ವರ್ಕಿಂಗ್ 110, 110.
100. 100 ಬೋರ್ವೆಲ್.
110.
ಅಲ್ಲ, ವರ್ಕಿಂಗ್ ಇದಾವ?
25 ರಿಪೇರಿ.
ನೀವು ನಡುವಂತ
ಈ ಕೆಲವೊಂದು ಬೋರ್ ಹೊಸ ಬೋರ್.
ಯಾರು ಯಾಕೆ ಹೇಳ್ತಾರೆ 100 ಎಲ್ಲೇ ಇದೆ ವರ್ಕಿಂಗ್?
ಈ ಹೊಸ ಬೋರ್ ಗುಟ್ಟಿಗೆ ಸೇರ್ಕೊಂಡ್ರಿ.
ಏ, ಎಲ್ಲರೂ ಮಾತಾಡ್ಬೇಕು, ಒಬ್ಬೊಬ್ಬರು ಮಾತಾಡ.
ಎಲ್ಲ ಸುಮ್ಮನೆ ಸುಮ್ಮನೆ ಯಾಕೆ ಹೇಳ್ತಾರೆ?
ನನ್ನ ವಾರ್ಡ್ನಾಗ ಎರಡು ಬಂದ.
ನೀವು ಅಂದಾಜ ಮೇಲೆ ಹೇಳ್ತೀರಾ?
ಎಲ್ಲ ಕಡೆ ಬಂದ ಇದಾವೆ, ಸುಮ್ಮನೆ 100 ವರ್ಕಿಂಗ್ ಇದಾವೆ ಅಂತ ಹೇಳ್ಬಿಡ್ತಾರೆ.
ಇಲ್ಲ ಸರ್, ಬೋರ್ ಇಲ್ಲ ಸರ್.
ಈಗ.